ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೆ ಇ ಎ ವತಿಯಿಂದ ವಿ ಎ ಒ ಪರೀಕ್ಷೆ ಏನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ಸಂಬಂಧಪಟ್ಟಾಗಿ ಈಗ ಆಲ್ರೆಡಿ ಅಡ್ಮಿಷನ್ ಟಿಕೆಟನ್ನು ರಿಲೀಸ್ ಮಾಡಿದೆ ಕೆ ಇ ಅವರು. ಈ ಒಂದು ನೋಡ್ತಾ ಇರ್ಬೋದು, ಇದು ಅಡ್ಮಿಷನ್ ಟಿಕೆಟ್ನ ಒಂದು ಲಿಂಕು. ಇದು ಕ್ಲಿಕ್ ಮಾಡಿದ ಮೇಲೆ ನೀವು ಯಾವ ಪರೀಕ್ಷೆಯನ್ನು ಅಂದರೆ ಇಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಅಥವಾ ಜಿ ಟಿ ಟಿ ಸಿ ಅವತ್ತು ಎರಡು ಎಕ್ಸಾಮ್ ಕೂಡ ಕಂಪಲ್ಸರಿ ಕನ್ನಡ ಇದೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ. ಅಪ್ಲಿಕೇಶನ್ ನಂಬರ್ ಹಾಕಿದ ಮೇಲೆ ನೀವು ಸಬ್ಮಿಟ್ ಕೊಟ್ರಿ ಅಂತಂದರೆ ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. ಸೊ ಅದ್ರ ಜೊತೆ ಇನ್ನೊಂದು ಇಂಪಾರ್ಟೆಂಟು, ತುಂಬ ಜನ ಕೇಳ್ತಾ ಇದ್ದೀರಾ, ನಾವು ಎಕ್ಸಾಮ್ ಬರೀಬೇಕು, ಯಾರೆಲ್ಲ ಬರೀಬೋದು, ನಾವು ಪಿ ಯು ಸಿ ಕನ್ನಡ ಓದಿದ್ವಿ, ಎಸ್ ಎಲ್ ಸಿ, ಅದೇನೂ ಇಲ್ಲ, ಎಲ್ಲರೂ ಕಡ್ಡಾಯವಾಗಿ ಈ ಪರೀಕ್ಷೆಯನ್ನು ಬರೀಲೇಬೇಕು. ಆ್ಯಂಡ್ ಈ ಪರೀಕ್ಷೆಯಲ್ಲಿ ನೂರೈವತ್ತು ಅಂಕಗಳಿಗೆ ಐವತ್ತು ಅಂಕ ತೆಗೆದುಕೊಂಡು ಪಾಸಾದರೆ ಮಾತ್ರ ನೆಕ್ಸ್ಟು ನಿಮ್ಮ ಒಂದು ಜಿ ಕೆ ಪೇಪರ್ಗೆ ನೀವು ಎಲಿಜಿಬಲ್ ಆಗ್ತೀರಾ, ಇಲ್ಲಾಂದರೆ ಇಲ್ಲ. ಆ್ಯಂಡ್ ಅದರ ಜೊತೆ ಇನ್ನು ಕೆಲವರು ಕೇಳ್ತೀರಾ, ನಾವು ಕೆ ಪಿ ಎಸ್ ಸಿಲಿ ಕಂಪಲ್ಸರಿ ಕನ್ನಡ ಬರ್ತಿದ್ದೀವಿ, ಕೆ ಇ ಎಲ್ಲಿ ಬರೆಯೋದು ಅವಶ್ಯಕತೆ ಇಲ್ವ? ಕೆ ಪಿ ಎಸ್ ಸಿನೇ ಸಪ್ರೇಟ್ ಬೋರ್ಡು ಆ್ಯಂಡ್ ಕೆ ಎನೇ ಸಪ್ರೇಟ್ ಬೋರ್ಡು, ಎರಡೂ ಕೂಡ ಸಪ್ರೇಟಾಗಿ ಪರೀಕ್ಷೆ ನಡೆಸುವಂಥ ಇದು ಆಯೋಗಗಳು. ಸೊ ಆ ಕಾರಣಕ್ಕೆ ದಯವಿಟ್ಟು ಗೊಂದಲಕ್ಕೆ ಒಳಗಾಗಬೇಡಿ, ನೀವು ಇಲ್ಲಿ ಪರೀಕ್ಷೆಯನ್ನು ಬರೀಲೇಬೇಕು. ಸೊ ಅದರ ಜೊತೆ ಯಾರ್ದು ಹಾಲ್ ಟಿಕೆಟ್ ಇನ್ನೂ ಡೌನ್ಲೋಡ್ ಆಗ್ತಿಲ್ಲ, ಸ್ವಲ್ಪ ಸರ್ವರ್ ಬ್ಯುಸಿ ಇರುತ್ತೆ, ನಿಧಾನಕ್ಕೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಕೆಲವ್ರು ಕೇಳ್ತಾ ಇದ್ದರೆ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತಾ ಪೋಸ್ಟ್ಪೋನ್ ಆಗುತ್ತಾ ಅದು ಇದು ಅಂತ. ದಯವಿಟ್ಟು ನೀವು ಈ ಪೋಸ್ಟ್ಪೋನ್ ಬಗ್ಗೆ ಬಿಟ್ಟಾಕ್ಬಿಡಿ ತಲೆಯಿಂದ, ಯಾಕಂದರೆ ಇದು ಸಾಧ್ಯ ಇಲ್ಲ. ಈಗ ಆಲ್ರೆಡಿ ಪರೀಕ್ಷೆ ನಡೀತಾ ಇದೆ, ಹಾಲ್ ಟಿಕೆಟ್ ಕೂಡ ಬಿಟ್ಟಿದ್ದಾರೆ, ಇನ್ನೇನಕ್ಕೆ ಪೋಸ್ಟ್ಪೋನು ವಿಚಾರ ಅವೆಲ್ಲ ಏನೂ ಆಗಲ್ಲ. ಸೊ ದಯವಿಟ್ಟು ನೀವು ಆ ವಿಚಾರವನ್ನು ತಲೆಯಿಂದ ತೆಗೆದುಬಿಟ್ಟು ಆದಷ್ಟು ಪರೀಕ್ಷೆಗೆ ಓದ್ಕೊಳ್ಳಿ. ಇನ್ನು ನೆಕ್ಸ್ಟ್ ಯಾರ್ಯಾರು ಈಗ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾಯಿದ್ದಾರೆ ಅವ್ರಿಗೂ ಕೂಡ ಇನ್ನೊಂದು ಮಂತ್ ಅವಕಾಶ ಇದೆ, ದಯವಿಟ್ಟು ನೀವು ಕೂಡ ಓದ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಮಂತ್ ಇಪ್ಪತ್ತಾರಕ್ಕೆ ಕಂಪಲ್ಸರಿ ಕನ್ನಡ, ಇಪ್ಪತ್ತೇಳಕ್ಕೆ ಜಿ ಕೆ ಎಕ್ಸಾಮ್ ಇದೆ, ಅವತ್ತು ಎಲ್ರಿಗೂ ಕೂಡ ಎಕ್ಸಾಮ್ ಇದೆ. ಸೊ ದಯವಿಟ್ಟು ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ, ಬೇರೆಲ್ಲ ವಿಚಾರಗಳನ್ನು ತಲೆಯಿಂದ ತೆಗೆದುಬಿಟ್ಟು ಕಂಪಲ್ಸರಿ ಕನ್ನಡವನ್ನು ಎಲ್ಲರೂ ಬರೀಬೇಕು ಅಪ್ಲಿಕೇಶನ್ ಹಾಕಿದವರು. ಆ್ಯಂಡ್ ಇನ್ನು ಕೆಲವರು G T T C exam ಇದೆ ಅವತ್ತೇ ಕಂಪಲ್ಸರಿ ಕನ್ನಡ, ಆ್ಯಂಡ್ ನಾವು ವಿ ಎಗೂ ಕೂಡ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ಇನ್ನು ಕೆ ಎ ಅವರ ಗಮನಕ್ಕೆ ನಾವು ತರ್ತೀವಿ, ನೋಡೋಣ ಅವರು ಏನು ಕ್ಲಾರಿಫಿಕೇಷನ್ ಕೊಡ್ತಾರೆ ಅಂತ. Because ಈಗ ಸದ್ಯಕ್ಕೆ ಎಲ್ಲವೂ ಕೂಡ ಪರೀಕ್ಷೆ ಸುಸೂತ್ರವಾಗಿ ನಡೆಯುವಂಥ ಸಮಯ ಇದೆ. ಈ ಸಂದರ್ಭದಲ್ಲಿ ಯಾವುದೇ ಕ್ಲಾರಿಫಿಕೇಷನ್ ಅವರಿಂದ ಬರುವುದಿಲ್ಲ ಅನ್ನೋದು ನಿರೀಕ್ಷೆ ಇದೆ. ಆ್ಯಂಡ್ ಡ್ರೆಸ್ ಕೋಡ್ಗೆ ಸಂಬಂಧಪಟ್ಟಾಗೆ ಕೂಡ ನಿಮಗೆ ಕೆ ಎ ವೆಬ್ಸೈಟಲ್ಲಿ ಮಾಹಿತಿ ಇದೆ, ಯಾವ ರೀತಿ ಡ್ರೆಸ್ ಕೋಡ್ ಇರಬೇಕು, ಏನು ಎಷ್ಟು ಗಂಟೆಗೆ ಹೋಗಬೇಕು, ಬೆಲ್ ಟೈಮಿಂಗ್ಸು, ಇನ್ಸ್ಟ್ರಕ್ಷನ್ಸು ಎಲ್ಲವನ್ನು ಕೂಡ ಕ್ಲೀನಾಗಿ ನೋಡ್ಕೊಳ್ಳಿ. ಯಾರ್ಯಾರ್ದೆಲ್ಲ ಎಕ್ಸಾಮ್ ಸೆಂಟರ್ಗಳು ಎಲ್ಲೆಲ್ಲಿದೆ ಅನ್ನೋ ಮಾಹಿತಿ ಕೂಡ ಈಗ ನಿಮ್ಗೆ ಆಲ್ರೆಡಿ ಸಿಕ್ಕಿರುತ್ತೆ. ದಯವಿಟ್ಟು ಪ್ರಿಪ್ರೇಷನನ್ನು ಚೆನ್ನಾಗಿ ಮಾಡ್ಕೊಳ್ಳಿ, ಐವತ್ತು ಅಂಕಗಳು ತೆಗೆದುಕೊಂಡು ಪಾಸಾಗಿ ನಿಮ್ಮೆಲ್ಲರ ಪರೀಕ್ಷೆಗೆ ಶುಭವಾಗಲಿ ಸ್ನೇಹಿತರೆ. ಇನ್ನೂ ಇದಕ್ಕೆ ಸಂಬಂಧಪಟ್ಟಾಗಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಉತ್ತರಿಸ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.